Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ best hair pack in the world ಅಂತಾನೆ ಅನ್ಬಹುದು. ಯಾಕಂದರೆ ಈ ಹೇರ್ ಪ್ಯಾಕಿಂದ ಕೂದಲು ಉದ್ದ ಆಗುತ್ತೆ, ಹೊಸ ಕೂದಲು ಬೆಳೆಯುತ್ತೆ, ಕೂದಲು ಉದುರೋದು ಸಂಪೂರ್ಣ ಕಡಿಮೆ ಆಗುತ್ತೆ. ಕಡಿಮೆ ಅಂದರೆ ಝೀರೋ ಆಗಿಬಿಡುತ್ತೆ. ಬಟ್ ಇದನ್ನ ವಾರಕ್ಕೆ 2 ಸರಿ ಆದರೂ ಯೂಸ್ ಮಾಡ್ತಾನೆ ಇರಬೇಕು. ಓಕೆ, ಅಟ್ಲೀಸ್ಟ್ ವಾರಕ್ಕೆ 2 ಸರಿ ಆದರೂ ಯೂಸ್ ಮಾಡಬೇಕು. ಅವಾಗ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಇದರಿಂದ ನಿಮಗೆ ಕೂದಲು ಡ್ಯಾಂಡ್ರಫ್ ಇದ್ರೂ ಕೂಡ ಆ ಸಮಸ್ಯೆ ದೂರ ಆಗುತ್ತೆ ಆ್ಯಂಡ್ ನಿಮ್ಮ ಕೂದಲಿಗೆ ಒಂದು ರೀತಿ ಶೈನ್ ಸಿಗುತ್ತೆ. ಓಕೆನಾ? ಈಗ ನಾವು ಏನೆಲ್ಲ ಪ್ರಾಡಕ್ಟ್ಸ್ ಎಲ್ಲ ತರಿಸ್ಕೊಳ್ತಾ ಇರ್ತೀವಿ, ಆನ್ಲೈನ್ ಶಾಪಿಂಗ್ ಆಗಿರ್ಬೋದು ಅಥವಾ ಮಾರ್ಕೆಟಲ್ಲೇ ಆಗಿರ್ಬೋದು ಅಂತ that means ಅಂತ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೋತೀವಿ. ಬಟ್ ರಿಸಲ್ಟ್ಸ್ ಅಂತೂ ನಮಗೆ ಸಿಗೋದೇ ಇಲ್ಲ. ಅದನ್ನ ಸುಮ್ಮನೆ ದುಡ್ಡು ವೇಸ್ಟ್, ಈ ಕಡೆ ನಮ್ಮ ಜೊತೆಗೆ ಸೈಡ್ ಎಫೆಕ್ಟ್ಸು. ಈ ರೀತಿ ಎಕನಾಮಿಕಲಿ ವೇಸ್ಟೇಜ್ ಆಗೋದಕ್ಕಿಂತಲೂ ಮನೆಯಲ್ಲಿ ಯಾವುದೇ ರೀತಿಯ ಜಾಸ್ತಿ ಖರ್ಚಿಲ್ಲದೆ ಮನೇಲಿ ಸಿಗುವಂತಹ ವಸ್ತುಗಳಿಂದ ನನ್ನ ಕೂದಲು ನೋಡಿ ಎಷ್ಟು ಬ್ಲ್ಯಾಕಿಶ್ ಆಗಿದೆ ಆ್ಯಂಡ್ ಫುಲ್ ಒಂದು ರೀತಿ ಫುಲ್ ಬ್ಲ್ಯಾಕ್ ಆಗಿದೆ ನನ್ನ ಕೂದಲು. ಈ ರೀತಿ ಮನೇಲಿ ಯೂಸ್ ಮಾಡಿಕೊಂಡು ತಯಾರಿ ಮಾಡ್ಕೊಂಡಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್, ಹ್ಯಾಕ್ಸ್ ಆ್ಯಂಡ್ ರೆಮಿಡೀಸಿಂದ. ಸೊ ಇವತ್ತು ಕೂಡ ನಾನು ಅಂತ ಒಂದು ಹೇರ್ ಆಯಿಲ್ನ ಹಚ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಯಾವುದದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಅದು ಯಾವುದು. ಹಾಗಾದರೆ ಈ ಎಫೆಕ್ಟಿವ್ ಆಗಿರುವಂತಹ ಹೇರ್ ಪ್ಯಾಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಮೀಡಿಯಂ ಸೈಜ್ನ ಆಲೂಗಡ್ಡೆನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಸಂಪೂರ್ಣವಾಗಿ ಒಂದು ಮೀಡಿಯಂ ಸೈಜ್ ಆಲೂಗಡ್ಡೆ ತುರಿಬೇಕು. ನೆಕ್ಸ್ಟ್ ನೀರುಳ್ಳಿಯನ್ನು ಒಂದು ಚಿಕ್ಕ ಸೈಜ್ನ ನೀರುಳ್ಳಿ, ಅಂದರೆ ಮೀಡಿಯಂ ಸೈಜ್ ನೀರುಳ್ಳಿನ ಈ ರೀತಿನ ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ನೀರುಳ್ಳಿಯ ಸಿಪ್ಪೆ ಯಾವ್ದು ಹೆಚ್ಕೊಂಡಿದ್ದೆ ನೀರುಳ್ಳಿ, ಅದರ ಸಿಪ್ಪೆನ ನಾನು ಬಿಸಾಕಿಲ್ಲ, ಅದನ್ನು ಕೂಡ ಬೇಕು ಅಂತ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಸಂಪೂರ್ಣವಾಗಿ ನಾನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತೋರಿಸಿ ನಿಮಗೆ. ಓಕೆ, ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳೋಣ. Just zoom this. First ಇದಕ್ಕೆ ನಾನು ಆಲೂಗಡ್ಡೆ ತುರಿ, ನೀರುಳ್ಳಿ ಆ್ಯಂಡ್ then ನೀರುಳ್ಳಿ ಸಿಪ್ಪೆನ ಹಾಕ್ಕೊಳ್ತಾ ಇದ್ದೀನಿ. ಓಕೆ ನೋಡಿ, ಎಲ್ಲವನ್ನೂ ಹಾಕ್ಕೊಂಡೆ. ಇದಕ್ಕೆ ನೆಕ್ಸ್ಟ್ ಬಂದು ನಾನು ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೊಸರು ನಿಮ್ಮ ಹೇರ್ಲೈನ್ ಪ್ರಕಾರ ಮೊಸರನ್ನ ಆ್ಯಡ್ ಮಾಡ್ಕೋಬೋದು, ಅಥವಾ ಈ ಮೊಸರಿಗೆ ನೀವು ಬೇಕಾದ್ರೆ ಸ್ವಲ್ಪ ನೀರನ್ನಾದರೂ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಮೀಡಿಯಮ್ ಲಿಕ್ವಿಡೇಷನ್ ಇರಬೇಕು, ತುಂಬ ಜಾಸ್ತಿ ಗಟ್ಟಿಯಾಗಿರೋದು ಬೇಡ, ತುಂಬ ನೀರಾಗಿ ಕೂಡ ಮಾಡ್ಕೋಬೇಡಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಬ್ಲೆಂಡ್ ಮಾಡಿಕೊಂಡು ಕೂಡ ಬರ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇದಕ್ಕೆ ಒಂದು ವಿಚಾರ, ಕೂದಲಿಗೆ ಆಯಿಲಿಂಗ್ ಮಾಡಿಕೊಂಡು ಕೂಡ ಇದನ್ನ ಹಚ್ಕೋಬೋದು. ಆಯಿಲ್ ಮಾಡ್ಕೊಳ್ಳದೆ ಹಚ್ಕೊಳ್ಳೋ ಹಾಗಿದ್ರೆ ಇದಕ್ಕೆ ನೀವು ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ಕೋಬೋದು. ಓಕೆ, ಇದು ಬ್ಲೆಂಡ್ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚೆನೆ, ಅಂದರೆ ಇದನ್ನ ನೀವು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಕ್ಕಿಂತಲೂ ಮುಂಚೆನೇ ಇದಕ್ಕೇ ನೀವು ಒಂದು 3ರಿಂದ 4 ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಕೂಡ ಹಾಕ್ಕೊಂಡು ನೀವು ಪೇಸ್ಟ್ ಮಾಡ್ಕೋಬೋದು. ಇಲ್ಲಿ ನಮ್ಗೆ ಈಗಾಗಲೇ ಆಯಿಲಿಂಗ್ ಮಾಡ್ಕೊಂಡಿದ್ದಾಗಿದೆ ಕೂದಲಿಗೆ ಅಂತಂದರೆ ಅವಶ್ಯಕತೆ ಇಲ್ಲ. ನಾನೀಗ ಈ ವಿಡಿಯೋ ಮಾಡಬೇಕಾದ್ರೆ ಕೂದಲಿಗೆ ಆಯಿಲಿಂಗ್ ಮಾಡ್ಕೊಂಡಿದ್ದೀನಿ. ಸೊ that ನಾನು ಇದಕ್ಕೆ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳೋದಿಲ್ಲ, ಓಕೆನಾ? ಈಗ ಇದನ್ನ ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದು ಮತ್ತೆ ನಿಮ್ಗೆ ಕಾಣ್ತೀನಿ. ನಿಮಗೆ ಕಾಣ್ತಾ ಇರ್ಬೋದು, ನಾನು ಫೈನ್ ಪೇಸ್ಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಸುಲಭ, ಮನೇಲಿ ಸಿಗುವಂತಹ ವಸ್ತುಗಳು. ಸೊ ಇದನ್ನ ನಾನೀಗ ಹೇರ್ಸ್ಗೆ ಅಪ್ಲೈ ಮಾಡಿಕೊಂಡು ಕೂಡ ತೋರಿಸ್ತೀನಿ. ಇದ್ರ ಬೆನಿಫಿಟ್ಸ್ ಹಾಗೂ ಇದರ ರಿಸಲ್ಟ್ಸ್ ಕೂಡ ಏನಾಯಿತು ಅಂತ ಕೂಡ ತೋರಿಸ್ತೀನಿ. ಬನ್ನಿ ಹಾಗಾದರೆ ಇದನ್ನ ನನ್ನ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಲ್ವಾ? ನೀವು ಕೂಡ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಹಾಗೂ ಇದನ್ನ ಅಪ್ಲೈ ಮಾಡಿಕೊಂಡು ನೀವೊಂದು 2 ಅವರ್ಸ್ ಬಿಟ್ಟು ಕೂಡ ಸ್ನಾನ ಮಾಡ್ಕೊಂಬಿಡ್ಬೋದು ನಾರ್ಮಲ್ ಶ್ಯಾಂಪು ಯೂಸ್ ಮಾಡಿ. ಸೊ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ನೋಡ್ಕೊಂಡು ಬರ್ತಾಗ್ಲಾಗ್ಲ. ಈ ಹೇರ್ ಪ್ಯಾಕ್ ರೆಡಿ ಇದೆ. ನಾನು ಮುಂಚೆ ಹೇಳಿದೆ, ಕೂದಲಿಗೆ ಆಯಿಲಿಂಗ್ ಮಾಡಿಕೊಂಡ್ರೆ ಇದಕ್ಕೆ ಕೊಕೊನಟ್ ಆಯಿಲ್ ಹಾಕೋದು ಬೇಡ. ಕೂದಲಿಗೆ ಆಯಿಲಿಂಗ್ ಮಾಡ್ಕೊಳ್ದೇ ಇದ್ದರೆ ಇದನ್ನ ಪೇಸ್ಟ್ ಗ್ರೈಂಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಒಂದು 3ರಿಂದ 4 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬಿಡಿ ಅಂತ ನಾನು ಮುಂಚೆನೇ ಹೇಳಿದೆ. ನಾನು ಆಯಿಲ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಇದಕ್ಕೆ ನಾನು ಕೊಕೊನಟ್ ಆಯಿಲ್ ಹಾಕಿಲ್ಲ, ನೀವು ನೋಡಿದ್ರಿ. ಈಗ ಇದನ್ನ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈಗಂತೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ. Keep on watching without skipping. Benefits ಕೇಳ್ತಾ ಹೋಗಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಇವತ್ತು ಈ ಯೂನಿಕ್ ಆಗಿರುವಂತಹ ಹೇರ್ ಪ್ಯಾಕ್ ನೀವು ನೋಡ್ತಾ ಇದ್ದೀರಾ. ಇದನ್ನ ನಾನು ಹಚ್ಕೊಳ್ಳೋದ್ರಿಂದ ನನ್ನ ಕೂದಲಿಗೆ ತುಂಬಾ ಬೆನಿಫಿಟ್ ಆಗೋದಿದೆ. ಕೂದಲು ಉದ್ದವಾಗಿ ಬೆಳೆಯುತ್ತೆ, ಕೂದಲಿಗೆ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಪೊಟ್ಯಾಟೋಲಿರುವಂತಹ ಸ್ಟಾರ್ಚ್ ಅಂಶ ಕೂದಲಲ್ಲಿ ಜೀವ ಕಳೆಯನ್ನು ತುಂಬುತ್ತೆ. ಅಷ್ಟೇ ಅಲ್ಲ, ನಿಮಗೆ ಬಿಳಿ ಕೂದಲು ಸಮಸ್ಯೆ ಇದ್ರೂ ಕೂಡ ಗ್ರ್ಯಾಜುವಲಿ ಕಡಿಮೆ ಆಗುತ್ತೆ. ಯಾಕಂದರೆ ಇದರಲ್ಲಿ ನಾವು ಆನಿಯನ್ ಕೂಡ ಹಾಕ್ಕೊಂಡಿದ್ದೀವಿ, ಆನಿಯನ್ ಸಿಪ್ಪೆಯನ್ನು ಕೂಡ ಹಾಕ್ಕೊಂಡಿದ್ದೀವಿ. ಸೊ that ಆನಿಯನ್ಲಿರುವಂತಹ ಸಲ್ಫರ್ ಅಂಶ, ಜಿಂಕ್ ಅಂಶ, ಐರನ್ ಅಂಶ ಕೂದಲಿಗೆ ತುಂಬ ಶಕ್ತಿ ಕೊಡುತ್ತೆ ಫ್ರೆಂಡ್ಸ್. ಈ ಹೇರ್ ಪ್ಯಾಕ್ ನಾವು ಮೊಸರಲ್ಲಿ ಮಿಶ್ರಣ ಮಾಡ್ಕೊಂಡಿದ್ದೀವಿ. ಸೊ that ಮೊಸರಲ್ಲಿರುವಂತಹ ಲ್ಯಾಕ್ಟಿಕ್ ಅಂಶ ಕೂದಲಿನ ಎಳೆ ಎಳೆಗೂ ತುಂಬ ಶಕ್ತಿ ಕೊಟ್ಟು ಕೂದಲನ್ನು ಉದುರುವಂಥ ಒಂದು ಪ್ರಾಪರ್ಟಿನ ಕಡಿಮೆ ಮಾಡುತ್ತೆ. ಹಾಗೂ ಕೂದಲ ರೂಟ್ಸ್ ಏನಿದೆ ಅದು ಗಟ್ಟಿಮುಟ್ಟನ್ನಾಗಿಸುತ್ತೆ. ಡ್ಯಾಂಡ್ರಫ್ ಇದ್ದರೂ ಕೂಡ ಡ್ಯಾಂಡ್ರಫ್ ಸಮಸ್ಯೆಯನ್ನು ದೂರ ಮಾಡುತ್ತೆ. ಕೂದಲಿಗೆ ರೂಟ್ಸ್ ಕೂಡ ಶಕ್ತಿಯುತವಾಗಿ ಬಂದು ನಿಮಗೆ ಸ್ಪ್ಲಿಟ್ ಎಂಡ್ಸ್ ಇದ್ದರೂ ಕೂಡ ಅದನ್ನು ಕೂಡ ಆ ಒಂದು ಸಮಸ್ಯೆನ ದೂರ ಮಾಡುತ್ತೆ ಈ ಒಂದು ಹೇರ್ ಪ್ಯಾಕ್. ಸೊ ನೀವು ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ ಇದನ್ನ ಯೂಸ್ ಮಾಡ್ಕೋಬಹುದು. ಈ ಹೇರ್ ಪ್ಯಾಕ್ ಕೂದಲಲ್ಲಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ನಿಮ್ಮ ಕೂದಲಿಗೆ ನ್ಯಾಚುರಲ್ ಕಲರ್ ಕೊಡುತ್ತೆ. ಸೊ that ನಿಮ್ಮ ಕೂದಲಲ್ಲಿ ಇರುವಂತಹ ಕಪ್ಪು ಅಂಶವನ್ನು ಕೊಲಾಜಿನ್ ಪ್ರಾಪರ್ಟಿ ಕೊಟ್ಟು ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ಪ್ರಾಪರ್ಟಿ ಕೊಡುತ್ತೆ. ಸೊ that ನಿಮಗೆ ಬಿಳಿ ಕೂದಲ ಸಮಸ್ಯೆ ಕೂಡ ದೂರ ಆಗುತ್ತೆ. ಸೊ ಇದನ್ನ ನಾನು ಹಚ್ಕೊಂಡಿದ್ದೀನಿ. ಈ ರೀತಿ ನಾನು ಬಿಟ್ಟು 1-1.5 ಗಂಟೆ ಆದ ನಂತರ ಹೇರ್ ವಾಶ್ ಕೂಡ ಮಾಡ್ಕೋತೀನಿ. ಸೊ ಸಂಪೂರ್ಣವಾಗಿ ಇದನ್ನ ನಾನು ಹೇರ್ ಸ್ಕ್ಯಾಲ್ಪಿಗೆ ಹಚ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈಗ ತೋರಿಸ್ತೀನಿ ಬೆನಿಫಿಟ್.
ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಂಡ್ಬಿಟ್ಟೆ ಅಂತ ಇದರ ಒಂದು ಅಪ್ಲೈ ಮಾಡ್ಕೊಂಡಿದ್ದೀನಿ. ಈ ಒಂದು 1 ಅವರ್ ಟು 2 ಅವರ್ಸ್ ಒಳಗೆ ಸಾಕು ಬಿಟ್ಟು ನೀವು ಇದನ್ನ ವಾಶ್ ಮಾಡ್ಕೊಂಬಿಡ್ಬೋದು. ಸ್ವಲ್ಪ ವಾರ್ಮ್ ವಾಟರ್ ಯೂಸ್ ಮಾಡಿ, ಮೈಲ್ಡ್ ಶ್ಯಾಂಪೂ ಅಥವಾ ಹರ್ಬಲ್ ಶ್ಯಾಂಪೂ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯೂಸ್ ಮಾಡ್ಕೊಂಡು ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಟ್ಟು ಬೆಸ್ಟ್ ರಿಸಲ್ಟ್ನ ಪಡ್ಕೊಳ್ಳಿ. ವಾರಕ್ಕೆ ಒಮ್ಮೆ ಸಾಕು ಇದನ್ನ ಯೂಸ್ ಮಾಡ್ಕೊಳ್ಳಿ.
ಸಖತ್ತಾಗಿರುವಂತಹ ಕೂದಲು ನಿಮ್ಮದಾಗಿಸ್ಕೊಳ್ಳಿ. ನೀವು ನೋಡಿದ್ರೆ ನಾನು ಏನೆಲ್ಲ ಯೂಸ್ ಮಾಡ್ಕೊಂಡೆ ಅಂತ. ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕೂದಲಿಗೆ ಕೊಲಾಜಿನ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ನಿಮ್ಮ ಬಿಳಿ ಕೂದಲು ಕೂಡ ದೂರ ಆಗುತ್ತೆ. ನಾನು ಕೇಳಿಸ್ಕೊಂಡ್ರೆ. ಸೊ ಮತ್ತೆ ನಿಮಗೆ ಬಂದು ರಿಸಲ್ಟ್ ತೋರಿಸ್ತೀನಿ. Keep on watching. This is Lekha Priya's Multipurpose channel for your sick for well being ಅಂತ ಹೇಳ್ತಾ, don't forget subscribe. ಮತ್ತೆ ಬಂದು ಕಾಣ್ತೀನಿ. ನೋಡಿದ್ರಿ, ಗೊತ್ತಾಯ್ತಲ್ವಾ ನಿಮಗೆ? ರಿಸಲ್ಟ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಎಸ್, ನೋಡಿ, you can see the results. ನೋಡಿ ಎಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ ಅಂದರೆ, ಆ್ಯಕ್ಚುಲಿ ನಿಜವಾಗ್ಲೂ I feel proud of myself ಅಂತಲೇ ಅಂತೀನಿ. ಯಾಕಂದರೆ ಇಷ್ಟೆಲ್ಲ ನಾನು ಏನು ಸರ್ಚ್ ಮಾಡಿ, ರಿಸರ್ಚ್ ಮಾಡಿ, ಅದನ್ನ ಟೆಸ್ಟೆಡ್ ಆ್ಯಂಡ್ ಟ್ರಯಲ್ಡ್ ಅಂತಲೇ ಹೇಳ್ತೀನಿ. ಅದನ್ನ ಮಾಡಿ ನಿಮ್ಮ ಮುಂದೆ ನಾನು ಬರ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ನನಗೆ ರಿಸಲ್ಟ್ ಸಿಗ್ತಾ ಇದೆ ಆ್ಯಂಡ್ ನನಗೆ ಬೆನಿಫಿಟ್ ಆಗಿ ನನಗೆ ಕೂದಲು ಕೂಡ ಉದ್ದವಾಗಿ ಬೆಳೀತಾ ಇದೆ, ಹೆಲ್ದಿಯಾಗಿ ಬೆಳೀತಾ ಇದೆ ಆ್ಯಂಡ್ ನನಗೆ ಗ್ರೇ ಹೇರ್ಸ್ ಅಂತೂ ಬಂದೇ ಇಲ್ಲ. So I am very very lucky. So ಈ ರೀತಿ ನೀವು ಮಾಡ್ಕೊಳ್ಳಿ, ನನ್ನ ಹ್ಯಾಕ್ಸ್ನ ಟ್ರೈ ಮಾಡಿ, ನಂಬಿಕೆ ಇಟ್ಟು ಟ್ರೈ ಮಾಡಿ ಅಂತ ಹೇಳ್ತೀನಿ. ಒಂದು ಯೂಸ್ಗೆ ನನಗೆ ದೊಡ್ಡ ಪ್ರಪಂಚ ಸಿಕ್ಬಿಡಬೇಕು ಅಂದರೆ ಆಗಲ್ಲ. ಸೊ ನೀವು ಕೂಡ ಇಂಥ ಹ್ಯಾಕ್ಸ್ನ ಟ್ರೈ ಮಾಡಿ, ಕಡಿಮೆ ಖರ್ಚಿನಲ್ಲಿ ತುಂಬ ಒಳ್ಳೆಯ ರಿಸಲ್ಟ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು, ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಂಬಿಕೆ ಇಟ್ಟು ಟ್ರೈ ಮಾಡಿ, ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. You all take care, love you all, bye. Result, okay, sorry, ಸ್ವಲ್ಪ ಡಿಸ್ಟ್ರಾಕ್ಟ್ ಆಯಿತು. ರಿಸಲ್ಟ್ ನೋಡಿ ಫಸ್ಟ್. ವಾಲ್ಯೂಮ್ ಜಾಸ್ತಿ ಆಗಿದೆ ಕೂದಲು, ಲೆಂತ್ ಕೂಡ ಜಾಸ್ತಿ ಆಗಿದೆ. ಆ ಬ್ಲ್ಯಾಕಿಶ್ ಇನ್ನೂ ಜಾಸ್ತಿ ಜಾಸ್ತಿ ಬ್ಲ್ಯಾಕ್ ಆಗ್ತದೆ ಕೂದಲು. ಬ್ಲ್ಯಾಕ್ ಇದೆ ನಮ್ಮದು, ಏನು ಬೇಕಾಗಿಲ್ಲ ಅಂತ ಅನ್ನೋರು ಕೂಡ ಮಾಡ್ಕೋಬೋದು. ಯಾಕಂದರೆ ಪ್ರೀ ಮೆಚೂರ್ ಗ್ರೇಯಿಂಗ್ ಕೂಡ ದೂರ ಆಗುತ್ತೆ. ಓಕೆ, ನೋಡಿ ಯಾವ ರೀತಿ ಬಂದಿದೆ ಅಂತ. ರೋಸ್ ಬೇರೆ ಮಾಡ್ಕೊಂಡಿದ್ದೀನಿ ಇವತ್ತು. I love roses. ಅದರಲ್ಲಿ ಈ ಕಲರ್ ಸಖತ್ ಇಷ್ಟ.